ಆ, ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ನಮ್ಮ ಆಶ್ರಮದಲ್ಲಿ ಈಗ ಬರ್ತಾ ಬರ್ತಾ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಆಶ್ರಮ ನಡೆಸೋದು ತುಂಬಾ ಕಷ್ಟ ಆಗ್ತಿದೆ. ದಯವಿಟ್ಟು ನಮ್ಮ ಆಶ್ರಮಕ್ಕೆ ಯಾರಾದ್ರೂ ಸಹಾಯ ಮಾಡೋರಿದ್ರೆ, ಯಾವ್ದೇ ನಿಮ್ಗೆ ಏನೇ ಅನ್ಸಿದ್ರು ಬಂದ್ ಸಹಾಯ ಮಾಡ್ಬೋದು. ಯಾಕಂದ್ರೆ ಈಗ ನಮ್ಗೆ ಊಟಕ್ಕೆ ತೊಂದರೆ ಆಗ್ತಾ ಇದೆ, ನಮ್ಗೆ ರೇಷನ್ ಪದಾರ್ಥಗಳು ಜಾಸ್ತಿ ಬೇಕಾಗ್ತಿದೆ. ದಯವಿಟ್ಟು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ. ಹಾಗೆ ನೀವ್ ಏನೇ ತಂದ್ಕೊಟ್ರು ಆಶ್ರಮಕ್ಕೆ ಆ ನೀವ್ ಯಾವಾಗ ಬೇಕಾದ್ರೂ ಬಂದು ತಂದ್ಕೊಡ್ಬೋದು. ಆಶ್ರಮಕ್ಕೆ ನಮ್ಮ ತುಂಬಾ ತೊಂದರೆ ಆಗ್ತಿದೆ, ಊಟಕ್ಕೂ ಕೂಡ ತೊಂದರೆ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ಸಹಾಯ ಮಾಡಿ, ಎಲ್ಲರೂ ಶೇರ್ ಮಾಡಿ.
ನಮಸ್ತೆ. KANASU FOUNDATION TRUST ನಲ್ಲಿ ಚಂದ್ರು ಸರ್ ನೋಡ್ತಾ ಇದ್ದಾರೆ ನಮ್ಮನ್ನಂತರು. ವಯಸ್ಸಾದವರಿಗೆ ಊಟದ್ದು ಸ್ವಲ್ಪ ತೊಂದರೆ. ನೀವು ನಿಮ್ಮ ಕೈಯಿಂದ ಏನಾಗುತ್ತೋ ಅದು ಸಹಾಯ ಮಾಡಿ. ಅಕ್ಕಿ, ಬೇಳೆ, ಸಕ್ಕರೆ ನಿಮ್ಗೆ ಏನಾಗುತ್ತೋ ಅಷ್ಟು, ಎಷ್ಟಾಯ್ತೋ ಅಷ್ಟು ತಂದು ಇಲ್ಲಿ ಮಾಡಿ, ಭಾಳ ಪುಣ್ಯ ಬರುತ್ತೆ. ವಯಸ್ಸಾದವರು ಇದ್ದಾರೆ, ಇಲ್ಲಿ ಒಂದು ನಲ್ವತ್ತು ಜನ ಐವತ್ತು ಜನ ಜನ ಇದ್ದೀವಿ. ನೀವು ಏನಾರ ತಂದು ಕೊಟ್ರೇನೆ ಇಲ್ಲಿ ಸ್ವಲ್ಪ ಭಾಳ ಅನುಕೂಲ ಆಗುತ್ತೆ. ನಿಮ್ಮ ಕೈ ಶಕ್ತಿ ಏನಾಗುತ್ತೋ ಅಷ್ಟು ಕೊಡಿ ಸಾಕು, ಬೇರೆ ಏನು ಕೇಳೋದಿಲ್ಲ.